ಆಕಾಶವಾಣಿ ಹಾಸನ.
ಹಾಸನಾಂಬ ವೈಭವ.
ತಾಯಿ ಹಾಸನಾಂಬ ದರ್ಶನದ ನಿತ್ಯ ಚಟುವಟಿಕೆ ಕುರಿತ ಕಾರ್ಯಕ್ರಮ.
ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಹಾಸನಾಂಬ ಉತ್ಸವದ ನಿತ್ಯ ಚಟುವಟಿಕೆಗಳ ಕುರಿತು ಮಾಹಿತಿ ಮಾಡಿಕೊಡುತ್ತಿದ್ದಾರೆ ತಾಯಿ ಹಾಸನಾಂಬ ಜಾತ್ರಾ ಮಹೋತ್ಸವದ ಮಾಧ್ಯಮ ಸಲಹೆಗಾರರು ಹಾಗೂ ಸಹಾಯಕ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಯುಎಂ ಪ್ರಕಾಶ್ ಕುಮಾರ್.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ಹಾಸನಾಂಬ ವೈಭವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಸನಾಂಬ ತಾಯಿಯ ದರ್ಶನಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಏನೆಲ್ಲ ಚಟುವಟಿಕೆಗಳು ಆಯಿತು, ಇವತ್ತು ಏನೆಲ್ಲ ಚಟುವಟಿಕೆಗಳು ನಡೀತಾ ಇದ್ದಾವೆ, ಬಹಳ ಮುಖ್ಯವಾಗಿ ಇವತ್ತಿನ ದರ್ಶನದ ಸಮಯಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಪ ಬದಲಾವಣೆಯನ್ನ ಜಿಲ್ಲಾ ಆಡಳಿತ ಮಾಡಿದೆ. ಆ ಒಂದು ಬದಲಾವಣೆ ಏನಿದೆ ಅನ್ನುವುದರ ಜೊತೆಗೆ ಬೇರೆ ಏನೆಲ್ಲ ಚಟುವಟಿಕೆಗಳು ನಡೀತಾ ಇದ್ದಾವೆ, ಇದುವರೆಗೆ ಎಷ್ಟು ಜನ ಭಕ್ತಾದಿಗಳು ದೇವಾಲಯಕ್ಕೆ ಭೇಟಿಯನ್ನ ನೀಡಿದ್ರು ಅನ್ನುವಂಥ ವಿಚಾರಗಳನ್ನ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಡಾಕ್ಟರ್ ಯು ಎಂ ಪ್ರಕಾಶ್ ಅವರು. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಬಹಳ ಮುಖ್ಯವಾಗಿ ನಮ್ಮ ಕೇಳುಗರಿಗೆ ತಲುಪಿಸಬೇಕಾದ ವಿಷಯ ಅಂತ ಹೇಳಿದ್ರೆ ದರ್ಶನದ ಸಮಯದಲ್ಲಿ ಆಗಿರುವಂತಹ ಅಲ್ಪ ಬದಲಾವಣೆ ಅಂತ ಅಂದ್ರೆ ಇವತ್ತು ಅಕ್ಟೋಬರ್ ಹದಿನಾರರ ಗುರುವಾರ ರಾತ್ರಿ ಒಂದಷ್ಟು ಬದಲಾವಣೆ ಆಗಿದೆ. ಏನು ಬದಲಾವಣೆ ಆಗಿದೆ ಅನ್ನುವಂಥದ್ದನ್ನ ಮೊದಲಿಗೆ ತಿಳಿಸ್ಕೊಡಿ.
ಎಲ್ಲ ಕೇಳುಗರಿಗೆ ನಮಸ್ಕಾರ. ಈಗಾಗಲೇ ತಾಯಿ ಹಾಸನಾಂಬೆ ದೇವಿ ಮತ್ತು ಶ್ರೀ ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಎಂಟನೇ ದಿನಕ್ಕೆ ಕಾಲಿಟ್ಟಿದೆ. ಅದರಲ್ಲಿ ಸಾರ್ವಜನಿಕ ದರ್ಶನಕ್ಕೆ ಏಳು ದಿನಕ್ಕೆ ಅವಕಾಶ ಆಗಿದೆ. ಇನ್ನೂ ಇರತಕ್ಕಂಥ ದಿನಗಳಲ್ಲಿ ಈಗಾಗಲೇ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ತಿಳಿಸಿದ್ರು, ಹದಿನೇಳನೇ ತಾರೀಕಿಂದ ಅಂದರೆ ಶುಕ್ರವಾರದಿಂದ ಇಪ್ಪತ್ತೆರಡನೇ ತಾರೀಕು ತನಕ ಇದೇ ಮಾಹೆ ಅಕ್ಟೋಬರ್ನಲ್ಲಿ ಸಾಮಾನ್ಯವಾಗಿ ಭಕ್ತರ ಸಂಖ್ಯೆಯಲ್ಲಿ ದಂಡು ಹರಿದು ಬರ್ತಕ್ಕಂಥದ್ದು ಜಿಲ್ಲೆಗೆ ಹಾಸನಾಂಬ ಜಾತ್ರಾ ಮಹೋತ್ಸವದ ಅಂಗವಾಗಿ ಹೆಚ್ಚಿರುತ್ತೆ ಅಂತಕ್ಕಂಥದ್ದನ್ನ ತಿಳಿಸಿದರು. ಈ ಹಿನ್ನೆಲೆಯನ್ನೇ ಮುಂಚಿತವಾಗಿಯೇ ಹೆಚ್ಚು ಭಕ್ತಾದಿಗಳು ಬಂದು ಒಂದಿಷ್ಟು ಸಮಯೋಚಿತವಾಗಿ ದರ್ಶನವನ್ನು ಪಡೆಯಿರಿ ಅಂತ ಹೇಳಿ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿತ್ತು. ಈ ನಡುವೆ ಇವತ್ತಿನ ದರ್ಶನ ಸಮಯ ಹೇಳೋದಾದ್ರೆ ಗುರುವಾರ ಇವತ್ತು ಮುಂಜಾನೆ ಐದರಿಂದ ಮಧ್ಯಾಹ್ನ ಎರಡು ಗಂಟೆ ತನಕನೂ ಕೂಡ ಸುಲಲಿತವಾಗಿ ದೇವಿ ದರ್ಶನಕ್ಕೆ ಅವಕಾಶ ಇತ್ತು. ಇನ್ನು ಮಧ್ಯಾಹ್ನ ಮೂರು ಮೂವತ್ತರಿಂದ ನಾಳೆ ಅಂದ್ರೆ ರಾತ್ರಿ ತನಕ ಏನೆಲ್ಲ ಇದೆ ಅಂತಕ್ಕಂಥ ದರ್ಶನಕ್ಕೆ ಹನ್ನೆರಡು ಗಂಟೆ ತನಕನೂ ಕೂಡ ಅವಕಾಶ ಇದೆ. ಇವತ್ತು ಮಧ್ಯಾಹ್ನ ಎರಡರಿಂದ ಮೂರು ಮೂವತ್ತರವರೆಗೆ ಧಾರ್ಮಿಕ ವಿಧಿವಿಧಾನ ನೈವೇದ್ಯ ಕಾರ್ಯಕ್ರಮವಾಗಿ ಒಂದೂವರೆ ಗಂಟೆಗಳ ಕಾಲ ದರ್ಶನಕ್ಕೆ ಅವಕಾಶ ಇರಲ್ಲ. ಬಹುಮುಖ್ಯವಾಗಿ ಇವತ್ತಿನ ಗುರುವಾರ ಇರ್ತಕ್ಕಂಥ ಅಲ್ಪ ಬದಲಾವಣೆ ಅಂತಂದ್ರೆ ಇವತ್ತು ರಾತ್ರಿ ಹತ್ತು ಗಂಟೆಗೆ ಮುಖ್ಯ ಪ್ರವೇಶ ದ್ವಾರಗಳ ಬಾಗಿಲುಗಳನ್ನೆಲ್ಲನೂ ಕೂಡ ಕ್ಲೋಸ್ ಮಾಡಲಾಗುತ್ತೆ. ಉದ್ದೇಶ ರಾತ್ರಿ ಹನ್ನೆರಡು ಗಂಟೆಯಿಂದ ನಾಳೆ ಮುಂಜಾನೆ ಐದು ಗಂಟೆ ತನಕನೂ ಕೂಡ ಧಾರ್ಮಿಕ ವಿಧಿವಿಧಾನ ದೇವಿ ಅಲಂಕಾರ ಕಾರ್ಯವಾಗಿ ಬಾಗಿಲನ್ನ ಮುಚ್ಚಲಾಗುತ್ತೆ. ಹಾಗಾಗಿ ಎರಡು ಗಂಟೆ ಮುಂಚಿತವಾಗಿ ಯಾರೆಲ್ಲ ಕ್ಯೂನಲ್ಲಿ ನಿಂತಿರ್ತಾರೆ ಅವರಿಗೆ ಹನ್ನೆರಡು ಗಂಟೆ ನಂತರ ದೇವಸ್ಥಾನ ದರ್ಶನ ಅವಕಾಶ ಇಲ್ಲದೇ ಇರೋದ್ರಿಂದ ಎರಡು ಗಂಟೆ ಮುಂಚಿತವಾಗಿ ಪ್ರತಿ ಭಕ್ತಾದಿಗಳ entry gates three hundred rupees ಇರ್ಬೋದು, ತೌಸಂಡ್ ರುಪೀಸ್ ಇರ್ಬೋದು, ಧರ್ಮದರ್ಶನ ಇರ್ಬೋದು, ಆ ಎಂಟ್ರಿ ಗೇಟ್ಸ್ನ ಎರಡು ಗಂಟೆ ಮುಂಚಿತವಾಗಿ ಕ್ಲೋಸ್ ಮಾಡಿ ಅವರಿಗೆ ಅವಕಾಶ ಕೊಟ್ಟು ಹನ್ನೆರಡು ಗಂಟೆ ನಂತರ ಬಾಗಿಲನ್ನು ಮುಚ್ಚಲಾಗುತ್ತೆ.
ಇದು ಒಂದು ವಿಶೇಷ ಪ್ರಕಟಣೆ. ಹನ್ನೆರಡು ಗಂಟೆಯಿಂದ ಬೆಳಿಗ್ಗೆ ಐದು ಗಂಟೆ ಅಂದರೆ ಐದು ಗಂಟೆ ಕಾಲಾವಕಾಶಗಳ ತನಕನೂ ಕೂಡ ದರ್ಶನಕ್ಕೆ ಬಂದಿರತಕ್ಕಂಥ ಸಾರ್ವಜನಿಕರು ಅಲ್ಲೇ ನಿಂತು ಅಥವಾ ದಣಿವಾಗ್ದಲೆ ಇದನ್ನ ಅರ್ಥ ಮಾಡಿಕೊಂಡು ಅವರ ಸಮಯವನ್ನು ಪ್ಲಾನ್ ಮಾಡಿಕೊಂಡು ಯಾವ ಸಮಯದಲ್ಲಿ ದರ್ಶನಕ್ಕೆ ಸರತಿ ಸಾಲನ್ನ ಸೇರಬೇಕು ಅಂತಕ್ಕಂಥ ಒಂದು ರೂಪುರೇಖೆಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ ಅಂತ ಸಂದರ್ಭದಲ್ಲಿ ಹೇಳ್ತೇನೆ. ನಾಳೆ ಯಾವ ಸಮಯದಲ್ಲಿ ದರ್ಶನ ಇರಲ್ಲ ಅಂತಂದರೆ ಐದು ಗಂಟೆ ತನಕನೂ ಕೂಡ ಹಿಂದಿನ ಮಾಹಿತಿಯಲ್ಲಿ ನಾವು ಮೂರಿಂದ ಐದು ಗಂಟೆ ತನಕ ನೈವೇದ್ಯ ಸಮಯ ಇತ್ತು, ಅದು ಇದರೊಳಗಡೆ ಸೇರೋದ್ರಿಂದ ಐದು ಗಂಟೆ ನಂತರನೇ ದರ್ಶನಕ್ಕೆ ಅವಕಾಶ ಆಗುತ್ತೆ.
ಹಾ
ಇನ್ನು ಮಧ್ಯಾಹ್ನ ಮತ್ತೆ ನೈವೇದ್ಯ ಸಮಯದಲ್ಲಿ ಎರಡು ಗಂಟೆಯಿಂದ ಮೂರು ಮೂವತ್ತರ ತನಕ ಆ ಒಂದೂವರೆ ಗಂಟೆ ಕಾಲ ಆ ಸಮಯದಲ್ಲಿ ದರ್ಶನಕ್ಕೆ ಅವಕಾಶ ಇರಲ್ಲ.
ಈಗ ನಿನ್ನೆಯವರೆಗೆ ಅಥವಾ ಇವತ್ತಿನ ಮಧ್ಯಾಹ್ನದವರೆಗೆ ಎಷ್ಟು ಲಕ್ಷ ಜನ ದೇವಾಲಯಕ್ಕೆ ಭೇಟಿಯನ್ನು ನೀಡಿದರು?
ನಿನ್ನೆ ಬುಧವಾರ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿದ್ರು. ನಿನ್ನೆ ಬಹಳ ದಂಡನೆ ಹರಿದು ಬಂದಿತ್ತು.
ಹ್ಮ್
ಸುಮಾರು ಎರಡು ಪಾಯಿಂಟ್ ನಾಲ್ಕು ಆರು ಅಂದರೆ ಎರಡು ಲಕ್ಷದ ನಲವತ್ತಾರು ಸಾವಿರ ಭಕ್ತಾದಿಗಳು ನಿನ್ನೆ ದೇವಿ ದರ್ಶನವನ್ನು ಪಡೆದಿದ್ದಾರೆ.
ಅಂದಾಜು ಎರಡೂವರೆ ಲಕ್ಷ ಅಂತ ಹೇಳ್ಬೋದು ನಾವು.
ಆ ಎರಡೂವರೆ ಲಕ್ಷ ಪಡೆದಿದ್ದಾರೆ.
ಹಾ
ಇವತ್ತು ಇರ್ತಕ್ಕಂಥ ಮಾಹಿತಿನಲ್ಲಿ ಈಗಾಗಲೇ ಅಲ್ಲಿ ಏನು ಅಧಿಕಾರಿಗಳು ಸರ್ವಿಸ್ನ ನೀಡ್ತಾ ಇದ್ದಾರೆ, ಅವರ ಮಾಹಿತಿನಲ್ಲೇ ನಿನ್ನೆಗಿಂತಲೂ ಮೀರಿ ದಿನ ದಿನ ಇದೇ ಥರ ಆಗ್ತಾ ಇದೆ. ಇವತ್ತು ಗುರುವಾರಕ್ಕೆ ಇನ್ನೂ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಅಂದರೆ ಇವತ್ತು ಸಂಜೆಗೆನೆ ಎರಡೂವರೆ ಲಕ್ಷ ದಾಟ್ಬೋದು ಅಂತಕ್ಕಂಥ ಒಂದು ಅಂದಾಜಿದೆ.
ಹ್ಮ್ ಹ್ಮ್
ಈಗ ಸುಲಲಿತವಾಗಿ ದರ್ಶನ ಅದರ ನಡುವೆನೂ ಕೂಡ ನಡೀತಾ ಇದೆ. ಅವತ್ತೆಲ್ಲ ಹದಿನೈದರಿಂದ ಇಪ್ಪತ್ತು ನಿಮಿಷ ಸಮಯ ತಗೋತಾ ಇತ್ತು ತೌಸಂಡ್ ರುಪೀಸ್ ಟಿಕೆಟಿಂಗ್ ವಿಚಾರದಲ್ಲಿ.
ಹ್ಮ್
ಇನ್ನು ಅರ್ಧ ಗಂಟೆ ಒಳಗಡೆ ಆಗ್ತಾ ಇತ್ತು ಮುನ್ನೂರು ರೂಪಾಯಿ ಟಿಕೆಟಿಂಗಲ್ಲಿ ಅದು ನಡೀತಾ ಇತ್ತು.
ಹಾ
ಇವತ್ತು ಅದು ಸರಿಸುಮಾರು ತೌಸಂಡ್ ರುಪೀಸ್ ಟಿಕೆಟಿಗೆ ಮುಕ್ಕಾಲು ಗಂಟೆಯಿಂದ ಒನ್ ಅವರ್ ತಗೊಳ್ತಕ್ಕಂಥ ಒಂದು ಅಂದಾಜಾಗಿದೆ.
ಹ್ಮ್
ಇನ್ನು one to one and half hour ಮುನ್ನೂರು ರೂಪಾಯಿ ಟಿಕೆಟಿಗೆ ದರ್ಶನ ಕಾಲಾವಧಿ ಆಗ್ತಾ ಇದೆ. ಇವತ್ತಿನ ಪೀಕ್ ಸಮಯದಲ್ಲೂ ಕೂಡ ಮೂರರಿಂದ ಮೂರುವರೆ ಗಂಟೆ ಅಂತಕ್ಕಂಥ ಅಂದಾಜು ದರ್ಶನ ಆಗ್ತಾ ಇದೆ.
ಹ್ಮ್
ಆದರೂ ಇವತ್ತಿನ ಒಂದು ದರ್ಶನಕ್ಕೆ ಬಂದಿರತಕ್ಕಂಥ ಭಕ್ತಾದಿಗಳ ದಂಡು ಕ್ರಮೇಣ ಹೆಚ್ಚಾಗಿರೋದ್ರಿಂದ ಮೂರಿಂದ ಮೂರುವರೆ ಗಂಟೆಗಳು ತಗೊಳ್ತಾ ಇದೆ.
ಹ್ಮ್
ಅದಕ್ಕಾಗಿ ಇದನ್ನ ಗಮನದಲ್ಲಿಟ್ಕೊಂಡು ರಾತ್ರಿ ಹತ್ತರಿಂದ ದರ್ಶನ ಮುಖ್ಯ ಪ್ರವೇಶದ್ವಾರ ಕ್ಲೋಸ್ ಮಾಡೋದ್ರಿಂದ ಅಲ್ಲಿ ಮತ್ತೆ ಒಂದಿಷ್ಟು ಕಾದು ನಿಂತು ಈ ಥರ ಯಾವುದೇ ದಣಿವನ್ನ ಪಡಿಬಾರದು ಅಂತಕ್ಕಂಥ ವಿಶೇಷ ಸೂಚನೆವಾಗಿ ಆ ಸಮಯಕ್ಕೆ ತಕ್ಕ ಪ್ಲಾನ್ ಮಾಡಿಕೊಂಡು ರೂಪುರೇಖೆಗಳನ್ನು ಬಂದು ಯಾವ ಟೈಮಲ್ಲಿ ಬಂದರೆ ಸೂಕ್ತ ಅಂತಕ್ಕಂಥದ್ದನ್ನು ಭಕ್ತಾದಿಗಳು ಪ್ಲಾನ್ ಮಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಕೋರ್ಕೊಳ್ತೇನೆ.
ಹ್ಮ್ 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 ಹಾಂ ಹಾಂ ಇನ್ನು ಜಿಲ್ಲಾಡಳಿತ ಪರಿಶ್ರಮವನ್ನು ಹಾಕ್ತಾ ಇದೆ, ವ್ಯವಸ್ಥೆಯನ್ನು ಮುಂದುವರಿಸಿದೆ. ವ್ಯವಸ್ಥೆಗಳೆಲ್ಲ ಹೇಗೆ ಮುಂದುವರೆದಿದೆ?
ವ್ಯವಸ್ಥೆಗಳಲ್ಲಿ ಯಾವುದೇ ಇದುವರೆಗೂ ಕಾಂಪ್ರಮೈಸ್ ಆಗಿಲ್ಲ.
ಹ್ಮ್
ಇವತ್ತೂ ಕೂಡ ಎಷ್ಟೇ ಭಕ್ತಾದಿಗಳು ಜಿಲ್ಲೆಗೆ ಭೇಟಿ ನೀಡಿದರೂ ಕೂಡ ಈ ಒಂದು ಪೂರ್ವಾಲೋಚನೆ ಇತ್ತು.
ಹ್ಮ್
ನಮ್ಮಲ್ಲಿ ಏನು ನಿರೀಕ್ಷೆ, ಸರಿಸುಮಾರು ಒಂದು ಇಪ್ಪತ್ತೈದು ಲಕ್ಷ ಭಕ್ತಾದಿಗಳು ಬರಬೇಕು ಅಂತಕ್ಕಂಥ ಏನು ಪೂರ್ವ ನಿರೀಕ್ಷೆ ಇತ್ತು, ಅದ್ರ ಪ್ರಕಾರನೇ ಎಲ್ಲದನ್ನು ಕೂಡ ಸಾಗ್ತಾ ಇದೆ.
ಆಗ್ತಾ ಇದೆ.
ಹಾಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿಗೆ ಹೋಲಿಸಿದರೆ ಅನೇಕ ವ್ಯವಸ್ಥೆಗಳಲ್ಲಿ ದ್ವಿಪಟ್ಟು ವ್ಯವಸ್ಥೆಗಳನ್ನು ರೂಪಿಸಿರೋದ್ರಿಂದ ಯಾವುದೂ ಸಮಸ್ಯೆ ಆಗಿಲ್ಲ. ಪರಿಶ್ರಮ ಅಂತಂದರೆ ಇದು ರಾತ್ರೋರಾತ್ರಿ ಕೈಗೊಂಡಿರ್ತಕ್ಕಂಥದ್ದಲ್ಲ.
ಇದನ್ನು ಹಿಂದಿನಿಂದಲೂ ಎರಡು ತಿಂಗಳಿಗಿಂತ ಹೆಚ್ಚು ಕಾಲಾವಧಿನಲ್ಲಿ ಇದನ್ನು ಫುಲ್ ಪ್ಲ್ಯಾನ್ ಮಾಡಿ ಪ್ರತಿಯೊಂದು ಹಂತದಲ್ಲೂ ಕೂಡ ಹಿಂದಿನ ಅನುಭವಗಳನ್ನು ಅಧಿಕಾರಿಗಳಿಂದ ಪಡೆದು ಮತ್ತು ಹಿಂದಿನ ವಿಡಿಯೋಗಳನ್ನು ಏನು ದರ್ಶನಕ್ಕೆ ಧರ್ಮದರ್ಶನ ಇರ್ಬೋದು, ಮುನ್ನೂರು ರೂಪಾಯಿ ಟಿಕೆಟ್ ಇರ್ಬೋದು, ತೌಸಂಡ್ ರುಪೀಸ್ ಟಿಕೆಟ್ ಇರ್ಬೋದು, ಮತ್ತು ಹಿಂದಿನ ವಿ ಐ ಪಿ ಮತ್ತು ವಿ ವಿ ಐ ಪಿ ಅಂತ ಏನಿತ್ತು ಅದರಲ್ಲಿ ಸುಧಾರಣೆ ತರಬೇಕು ಅಂತಂದರೆ ಅಲ್ಲಿ ಏನೇನಾಗ್ತಾ ಇತ್ತು ಸೂಕ್ಷ್ಮವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲದನ್ನೂ ಕೂಡ ಇಂಚಿಂಚು ತಜ್ಞರ ತಂಡ ಇರ್ಬೋದು, ಮತ್ತು ಮೇಲಾಧಿಕಾರಿಗಳು, ಜಿಲ್ಲಾ ಮಟ್ಟದ ಉನ್ನತ ಹಿರಿಯ ಅಧಿಕಾರಿಗಳು, ಮತ್ತು ಅನುಭವಿ ಇರ್ತಕ್ಕಂಥ ಅಧಿಕಾರಿಗಳು, ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಂಥ ಅಧಿಕಾರಿಗಳ ಸಮಾಲೋಚನೆಯಲ್ಲಿ ಏನೆಲ್ಲ ಇಂಚಿಂಚು ಪ್ಲಾನ್ ಮಾಡಬೇಕು ಅಂತ ಹೇಳಿ ಸಮಿತಿಗಳನ್ನು ರಚನೆ ಮಾಡಿ ಪ್ರತ್ಯೇಕವಾಗಿ ಪ್ರತಿಯೊಂದು ಸಮಿತಿಗಳಿಗೆ ಕರ್ತವ್ಯ ಮತ್ತು ಜವಾಬ್ದಾರಿಗಳನ್ನು ವಹಿಸಿ ಆಮೇಲೆ ಅವುಗಳನ್ನು ಯಥಾರೀತಿ ಅನುಷ್ಠಾನ ಆಗ್ತಾ ಇದೆಯಾ ಮತ್ತು ಮಧ್ಯದಲ್ಲಿ ಮಾನಿಟರಿಂಗ್ ಮಾಡಿ ಬೇರೆ ಬೇರೆ ಮೀಟಿಂಗ್ಸ್ ಮಾಡಿ ಪ್ರೋಗ್ರೆಸ್ನ ರಿವ್ಯೂ ಮಾಡಿ ಮಾನ್ಯ ಉಸ್ತುವಾರಿ ಸಚಿವರ ನಿರೀಕ್ಷೆ ಮತ್ತು ಅವರ ಏನು ಉದ್ದೇಶ ಇದೆ ಸಾಮಾನ್ಯ ಭಕ್ತಾದಿಗಳಿಗೆ ಅವಕಾಶ ಕೊಡಬೇಕು ಅಂತ ಆ ನಿಟ್ಟಿನಲ್ಲೇ ಜಿಲ್ಲಾಡಳಿತ ಯಶಸ್ವಿಯಾಗಿ ಇದನ್ನು ನಡೆಸ್ಕೊಂಡು ಬರ್ತಾ ಇದೆ.
ಇನ್ನು ಈ ಒಂದು ಹಾಸನಾಂಬ ದೇವಾಲಯದ ಬಾಗಿಲನ್ನು ತೆರೆದಿರತಕ್ಕಂಥ ಈ ಸಂದರ್ಭದಲ್ಲಿ ಇದರ ಹಿನ್ನೆಲೆಯಲ್ಲಿ ಮತ್ತು ಇದರ ಅಂಗವಾಗಿ ಅನೇಕ ಚಟುವಟಿಕೆಗಳನ್ನು ನಗರದಾದ್ಯಂತ ಹಮ್ಮಿಕೊಳ್ಳಲಾಗಿದೆ. ಹೇಗೆ ನಡೀತಾ ಇದ್ದಾವೆ ಈ ಚಟುವಟಿಕೆಗಳು? ನಾಳೆಯ ದಿವಸದಲ್ಲಿ ಏನೆಲ್ಲ ವಿಶೇಷ ಕಾರ್ಯಕ್ರಮಗಳು ಇದ್ದಾವೆ?
ರೆಗ್ಯುಲರ್ ಆಗಿ ನಡೀತಾ ಇರ್ತಕ್ಕಂಥ ಚಟುವಟಿಕೆಗಳಲ್ಲಿ ವಸ್ತು ಪ್ರದರ್ಶನ ಯಥಾರೀತಿ ಅದು ನಡೀತಾ ಇದೆ. ವಸ್ತು ಪ್ರದರ್ಶನದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಮೂವತ್ತರ ತನಕನೂ ಕೂಡ ನಿರಂತರವಾಗಿ ನಗರದ ಇರ್ಬೋದು, ಜಿಲ್ಲೆಯಿಂದ ಹೊರಗಡೆ ಇರ್ಬೋದು, ಮತ್ತು ವಿಶೇಷವಾಗಿ ಬಂದಂಥ ಭಕ್ತಾದಿಗಳು ಇರ್ಬೋದು, ಅವರು ಕೂಡ ಈ ಒಂದು ವೀಕ್ಷಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನು ಟೂರ್ ಪ್ಯಾಕೇಜ್ಗಳು ಕೂಡ ಚೆನ್ನಾಗಿ ನಡೀತಾ ಇದೆ ಯಥಾ ರೀತಿಯಲ್ಲಿ. ಇನ್ನು ಹೆಲಿ ರೈಡು ಕೂಡ ಬಹಳ ಸಕ್ಸಸ್ಸಿವ್ ಆಗಿ ನಡೀತಾ ಇದೆ. ಅದು ಹೆಲಿ ರೈಡು ಬೆಳಿಗ್ಗೆ ಎಂಟರಿಂದ ಸಂಜೆ ಆರು ತನಕನೂ ಕೂಡ ನಡೀತಾ ಇದೆ. ಹಾಸನಾಂಬ ಜನಪದ ಜಾತ್ರೆ ಅಂತ ಏನು ಕೈಗೊಂಡಿದೆ ಜಿಲ್ಲಾಡಳಿತ, ಅದರಲ್ಲಿ ಹೇಮಾವತಿ ವೇದಿಕೆ ಅಂತ ಹೇಳಿ ಹಾಸನಾಂಬ ಕಲಾಕ್ಷೇತ್ರ ಆವರಣದಲ್ಲಿ ಅಲ್ಲಿನೂ ಕೂಡ ಸಂಜೆ ಆರು ಮೂವತ್ತರಿಂದ ರಾತ್ರಿ ಒಂಬತ್ತು ಮೂವತ್ತರ ತನಕನೂ ಕೂಡ ಸಕ್ಸೆಸಿವ್ ಆಗಿ ಯಾವುದೆಲ್ಲ ತಂಡಗಳು ಪರ್ಫಾರ್ಮೆನ್ಸ್ ಮಾಡುತ್ತೆ ಅಂತ ನಮ್ಮ ಟೈಮ್ ಟೇಬಲ್ ಪ್ರಕಾರ ಹೇಳಿದ್ದೀವಿ, ಅವೆಲ್ಲ ಜಿಲ್ಲೆಯ ಒಳಗಡೆ ಇರ್ತಕ್ಕಂಥ ತಂಡಗಳೆಲ್ಲರೂ ಕೂಡ ಭಾಗಿಯಾಗಿ ಬಹಳ ಉತ್ತಮವಾಗಿ ಪ್ರದರ್ಶನ ಬಹಳ ಸಕ್ಸೆಸಿವ್ ಆಗಿ ಆಗ್ತಾ ಇದೆ. ಇನ್ನು ಹಾಸನಾಂಬ ವೇದಿಕೆ ಅಂತ ಹೇಳಿ ಧರ್ಮದರ್ಶನ ಸರತಿ ಸಾಲಿಗೆ ಹೊಂದಿಕೊಂಡಿರ್ತಕ್ಕಂಥ ದೇವಸ್ಥಾನ ಆವರಣಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಸಾಲಿನಲ್ಲೂ ಕೂಡ ಮೂರು ಹಂತದಲ್ಲಿ ಬೆಳಿಗ್ಗೆ ಐದು ಮೂವತ್ತರಿಂದ ಸಂಜೆ ಏಳು ಮೂವತ್ತರಲ್ಲಿ, ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆ ತನಕ, ರಾತ್ರಿ ಎಂಟು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ನಿರಂತರವಾಗಿ ಸಾಂಸ್ಕೃತಿಕ ಚಟುವಟಿಕೆಗಳು, ದೇವಿಯ ಭಕ್ತಿ ಭಾವ ಮತ್ತು ಬಂದಂಥ ಭಕ್ತಾದಿಗಳಿಗೆ ಒಂದು ವಿಶೇಷ ಒಂದು ಪರಿಕಲ್ಪನೆ ಮತ್ತು ಶಾಂತಚಿತ್ತ ಮನೋಭಾವ ಬರಲಿ ಅಂತಕ್ಕಂಥ ಏನು ಕಾರ್ಯಕ್ರಮ ಉದ್ದೇಶಿತವಾಗಿದೆ, ಅದು ಕೂಡ ಯಶಸ್ವಿಯಾಗಿ ನಡೀತಾ ಇದೆ. ಇನ್ನೊಂದು ವಿಶೇಷವಾಗಿ ನಾಳೆಯಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತೆ ಒಂದು ವಸ್ತು ಪ್ರದರ್ಶನ, ಅದೇ ಹಾಸನಾಂಬ ಫಲಪುಷ್ಪ ಪ್ರದರ್ಶನ ಅಂತ ಹೇಳಿ ಏನು ಬಿ ಎಂ ರಸ್ತೆಗೆ ಹಂಚಿಕೊಂಡಿರ್ತಕ್ಕಂಥ ತೋಟಗಾರಿಕೆ ಇಲಾಖೆ ಪಕ್ಕ ಇರತಕ್ಕಂಥ silver Jubilee orchard ಪಾರ್ಕ್ನಲ್ಲಿ ಫಲಪುಷ್ಪ ಪ್ರದರ್ಶನ ನಾಳೆ ಚಾಲನೆಗೊಳ್ಳಲಿದೆ.
Silver jubilee orchard park.
ಅದು ಸಮಯ ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಎಂಟು ಮೂವತ್ತರ ತನಕ ಸಿಲ್ವರ್ ಜುಬಿಲಿ ಪಾರ್ಕ್ನಲ್ಲಿ ಈ ಫಲಪುಷ್ಪ ಪ್ರದರ್ಶನ ನಡೆಯುತ್ತೆ. ಇದೇ ಸಮಯದಲ್ಲಿ ಬಾಹುಬಲಿ ವೇದಿಕೆ ಅಂತ ಹೇಳಿ ಅಲ್ಲೂ ಕೂಡ ಬಂದಂಥ ಫಲಪುಷ್ಪ ಪ್ರದರ್ಶನ ವೀಕ್ಷಣೆ ಮಾಡೋದಕ್ಕೆ ಬಂದಂಥ ಭಕ್ತಾದಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಎಸ್ಪೆಷಲಿ ಹಾಸನ ಜಿಲ್ಲೆ ಒಳಗಡೆ ಬೇರೆ ಬೇರೆ ತಾಲೂಕಿಂದ ಇರ್ತಕ್ಕಂಥ ಕಾಲೇಜು ಮಕ್ಕಳಿಂದ ಅವರು ಉದಯೋನ್ಮುಖ ಕಲಾವಿದರಿರ್ಬೋದು, ಮತ್ತು ಅವರು ಒಂದಿಷ್ಟು ಸಾಂಸ್ಕೃತಿಕ ಜಾನಪದ ಆಸಕ್ತಿ ಇರತಕ್ಕಂಥದ್ದನ್ನು ಉಳಿಸಿ ಬೆಳೆಸ್ತಕ್ಕಂಥ ಉದ್ದೇಶವಾಗಿ ಮಕ್ಕಳಲ್ಲಿ ಅವ್ರ ಮೂಲಕ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಸರ್. ಫಲಪುಷ್ಪ ಪ್ರದರ್ಶನವನ್ನು ಅತ್ಯಂತ ಆಕರ್ಷಣೀಯವಾಗಿ ನೆರವೇರಿಸಬೇಕು ಅಂತಕ್ಕಂಥ ಉದ್ದೇಶ ಹೊಂದಿದೆ. ಇಲ್ಲಿ ತಾಯಿ ಹಾಸನಾಂಬ ದೇವಾಲಯದ ರಾಜಗೋಪುರ ಏನಿದೆ ಮತ್ತು ಗರುಡ ಕಂಬವನ್ನು ವಿವಿಧ ಬಗೆಯ ಬಣ್ಣ ಬಣ್ಣದ ಹೂಗಳಿಂದ ಅಲಂಕರಿಸಿ ನಿರ್ಮಿಸ್ತಕ್ಕಂಥದ್ದು ಒಂದು ವಿಶೇಷವಾಗಿದೆ. ಮತ್ತು ಈ ಸರಿ ಒಂದು ಥೀಮ್ ಕೂಡ ಇದೆ ಫಲಪುಷ್ಪ ಪ್ರದರ್ಶನದಲ್ಲಿ, ಪರಿಸರ ಸಂರಕ್ಷಣೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದನ್ನು ಒತ್ತು ಕೊಡಬೇಕು ಅಂತ ಹೇಳಿ ಈ ಹಿಂದಿನ ಅಗತ್ಯತೆಯಲ್ಲಿ ಮತ್ತೆ ಪರಿಸರ ಸಂರಕ್ಷಣೆಗೆ ಹಾಗೂ ಪರಿಸರಕ್ಕೆ ಪೂರಕವಾದಂಥ ವಿವಿಧ ಕಲಾಕೃತಿಗಳಾದಂಥ ಭೂಗೋಳ ಇರ್ಬೋದು, ಸೂರ್ಯ ಇರ್ಬೋದು, ಹೂವಿನ ಮಾದರಿಗಳನ್ನು ಕೂಡ ಪ್ರದರ್ಶನ ಮಾಡೋದಕ್ಕೆ ಈ ಒಂದು ಉದ್ದೇಶವನ್ನು ಹೊಂದಿದೆ. ಆಮೇಲೆ ಕೆಲವೊಂದ್ಸರಿ ಅನುಪಯುಕ್ತ ವಸ್ತುಗಳನ್ನು ನಾವು ನಿತ್ಯ ಬಳಸಿ ಏನೆಲ್ಲ ಪೊಲ್ಯೂಷನ್ಸನ್ನ ಕ್ರಿಯೇಟ್ ಮಾಡ್ತಾ ಇರ್ತೇವೆ, ಅವನ್ನು ಬಳಸ್ಕೊಂಡು ಈ ಗಾರ್ಡನಿಂಗ್ ಅಂದವನ್ನು ಹೆಚ್ಚೋದಕ್ಕೆ ಅದನ್ನು ಕೂಡ ವಿಶೇಷ ಕ್ರಮಗಳಲ್ಲಿ ಪ್ರದರ್ಶನ ಆಗ್ತಾ ಇದೆ.
ಹ್ಮ್ ತ್ಯಾಜ್ಯ ವಸ್ತುಗಳು ಅಂತ ಹೇಳಿ ಕರಿತೀವಿ. ಹ್ಮ್ ಹ್ಮ್ ಹ್ಮ್
ಇನ್ನು ತರಕಾರಿ ಇರ್ಬೋದು, ಕೆತ್ತನೆ ಮಾಡಿ ಇಕೆಬಾನ ಈ ಬೇರೆ ಬೇರೆ ಮಾದರಿಗಳನ್ನು ಪ್ರದರ್ಶನಕ್ಕೆ ಮತ್ತು ವೀಕ್ಷಕರಿಗೆ ಅನುಕೂಲ ಆಗ್ತಾ ರೀತಿಯಲ್ಲಿ ಈ ಒಂದು ಎಲ್ಲರ ಗಮನ ಸೆಳೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದು ವರ್ಷಕ್ಕೆ ಒಂದ್ಸರಿ ಇದನ್ನು ನೆರವೇರಿಸೋದ್ರಿಂದ ಮತ್ತೊಂದು ಸರಿ ಅವಕಾಶ ಸಿಗದಲೇ ಇರೋದ್ರಿಂದ ಜಿಲ್ಲೆಯ ಎಲ್ಲ ಜನತೆ ಮತ್ತು ಹೊರಗಡೆಯಿಂದ ಬಂದಿರತಕ್ಕಂಥ ಭಕ್ತಾದಿಗಳು ಇದನ್ನ ಮಿಸ್ ಮಾಡ್ಕೊಳ್ಳೋದ್ರೆ ಫಲಪುಷ್ಪ ಪ್ರದರ್ಶನ ವೀಕ್ಷಣೆ ಮಾಡಬೇಕು ಅಂತಕ್ಕಂಥದ್ದನ್ನ ಕೇಳ್ಕೊಂಡಿದ್ದೇವೆ. ಇಲ್ಲಿ ಒಂದು ಚಿಕ್ಕ ಎಂಟ್ರಿ ಫೀನು ಕೂಡ ಇರುತ್ತೆ, ಅದನ್ನು ಕೂಡ ಗಮನಿಸಿಕೊಂಡು ಫಲಪುಷ್ಪ ಪ್ರದರ್ಶನ ಮಾಡ್ಕೊಂಡು ಹೋಗಿ.
ಹ್ಮ್ ಒಳ್ಳೆಯದು ಸರ್. ಇದುವರೆಗೆ ಈ ಹಾಸನಾಂಬ ಜಾತ್ರೆಯ ಸಂದರ್ಭದಲ್ಲಿ ಏನೆಲ್ಲ ಚಟುವಟಿಕೆಗಳು ನಡೀತಾ ಇದ್ದಾವೆ, ಎಷ್ಟು ಭಕ್ತಾದಿಗಳು ಇದುವರೆಗೆ ಭೇಟಿಯನ್ನ ನೀಡಿದ್ರು, ಮತ್ತೆ ಇವತ್ತು ಮಾಡಿರುವಂತಹ ಒಂದಷ್ಟು ಸಮಯದ ಬದಲಾವಣೆ, ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಉಪಯುಕ್ತವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಹಾಸನಾಂಬ ಉತ್ಸವದ ನಿತ್ಯ ಚಟುವಟಿಕೆಗಳ ಕುರಿತು ಮಾಹಿತಿ ಮಾಡಿಕೊಟ್ಟವರು ತಾಯಿ ಹಾಸನಾಂಬ ಜಾತ್ರಾ ಮಹೋತ್ಸವದ ಮಾಧ್ಯಮ ಸಲಹೆಗಾರರು ಹಾಗೂ ಸಹಾಯಕ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಯುಎಂ ಪ್ರಕಾಶ್ ಕುಮಾರ್.
ಹಾಸನಾಂಬ ವೈಭವ.
ತಾಯಿ ಹಾಸನಾಂಬ ದರ್ಶನದ ನಿತ್ಯ ಚಟುವಟಿಕೆಗಳ ಕುರಿತ ಕಾರ್ಯಕ್ರಮ ಇದುವರೆಗೂ ಮೂಡಿಬಂತು.
ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.